ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿ ಮಟ್ಟದ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ತಗರೆ ಗ್ರಾಮದ ಕುಮಾರ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಯಿತು. ಶಿಕ್ಷಣದ ಜೊತೆಗೆ ಮಕ್ಕಳೊಳಗಿನ ನಿಗೂಢ ಪ್ರತಿಭೆಯನ್ನ ಗುರುತಿಸಿ ಬೆಳೆಸೋದು ಶಿಕ್ಷಕರ ಪ್ರಮುಖ ಕರ್ತವ್ಯ ಅಂತ ಹೇಮಂತ್ ಕುಮಾರ್ ಅವರು ತಿಳಿಸಿದರು. ಪ್ರತಿಭಾ ಕಾರಂಜಿಯಂತಹ ವೇದಿಕೆಗಳು ವಿದ್ಯಾರ್ಥಿಗಳ ಪ್ರತಿಭೆ ಹೊರತರುವ ಮಹತ್ವದ ಅವಕಾಶವಾಗಿದ್ದು, ಶಿಕ್ಷಕರ ಪಾತ್ರ ಇದರಲ್ಲಿ ಅತ್ಯಂತ ಮುಖ್ಯ ಅಂತ ನವೀನ್ ಕುಮಾರ್ ಅವರು ಹೇಳಿದರು. ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಹೆಚ್ಚಿಸುವುದರ ಜೊತೆಗೆ ರಾಷ್ಟ್ರಮಟ್ಟದಲ್ಲಿ ತಮ್ಮ ಕೌಶಲ್ಯ ಪ್ರದರ್ಶಿಸೋಕೆ ವೇದಿಕೆಯನ್ನು ಒದಗಿಸುತ್ತೆ ಅಂತ ಪ್ರೇರಣಾದಾಯಕವಾಗಿದೆ ಅಂತ ಅಧ್ಯಕ್ಷ ಗಿರೀಶ್ ಕೆಎಲ್ ಹೇಳಿದರು.
ಕಾರಂಜಿಯನ್ನು ಮಾಡಬೇಕು ಅಂತ ಹೇಳಿ ಈಗ 10 ದಿವಸದ ಹಿಂದೆ ನಾಗಮೇಮಣ್ಣವರು ಒಂದು ಮೀಟಿಂಗನ್ನು ಆಯೋಜನೆ ಮಾಡಿದರು ಈ ಆಫೀಸಲ್ಲಿ. ಪ್ರಾರಂಭದಲ್ಲಿ ಹೋದಾಗ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡಲಿಕ್ಕೆ ಅಂತ ಹೇಳಿ, ಆದರೂ ಅನಿವಾರ್ಯವಾಗಿ ಹಿಂದಿನ ವರ್ಷದಲ್ಲಿ ಆದಂತಹ ತೀರ್ಮಾನದಂತೆ ನಡಾವಳಿಯಂತೆ ನೀವು ಮಾಡಬೇಕಾಗತ್ತೆ ಅಂತ ಹೇಳಿ ಹೇಳಿದರು. ಈ ಒಂದು ಮಾಹಿತಿಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ ಅವರ ಗಮನಕ್ಕೆ ತಂದಾಗ ಮಾಡಿ ಅಂತ ಹೇಳಿ ಅವರು ಒಪ್ಪಿಗೆಯನ್ನು ಕೊಟ್ಟರು. ಅವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆಯನ್ನು ಮಾಡಿದ್ವಿ. ಈ ಕಾರ್ಯಕ್ರಮ ಮಕ್ಕಳಿಗೆ, ಶಾಲೆಯಲ್ಲಿ ಓದ್ತಿರೋಂಥವ್ರಿಗೆ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿಯ ಅವಕಾಶಗಳನ್ನು ಕಲ್ಪಿಸ್ಕೊಡುತ್ತೆ ಇಲಾಖೆ. ಕ್ರೀಡಾ ಚಟುವಟಿಕೆಯಲ್ಲಿ, ಕ್ರೀಡೆಯಲ್ಲಿ ಆಸಕ್ತಿ ಇರೋರಿಗೆ.
ವೇದಿಕೆಯಲ್ಲಿರುವ ವಿವಿಧ ಸಂಘಗಳ ಅಧ್ಯಕ್ಷರೇ, DCO ಮಿತ್ರರೇ, ಪ್ರೌಢಶಾಲಾ ಸಂಘದ ಅಧ್ಯಕ್ಷರೇ, ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷರೇ, ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಈ ದಿನ ಇಲ್ಲಿ ಬಿಕ್ಕೋಡು ಹೋಬಳಿ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನವೆಂಬರ್ ಎಂಡ್ ಮತ್ತು ಡಿಸೆಂಬರ್ ಮಂತಲ್ಲಿ ಕ್ರೂಷಿಯಲ್ ಟೈಮ್ ಹೈಸ್ಕೂಲಿಗೆ ಸಂಬಂಧಿಸಿದಂತೆ. ಯಾಕಂದರೆ ನಾವು ಈಗ ಎಕ್ಸಾಮ್ ಕಡೆಗೆ ಮೋರ್ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ, ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಈ ಹೋಬಳಿ ಮಟ್ಟದಲ್ಲಿ ಹಮ್ಮಿಕೊಂಡಿರೋದು ಎಲ್ಲರಿಗೂ ಸಂತೋಷದ ವಿಷಯ. ನಾವು ತರಗತಿ ಕೋಣೆಯಲ್ಲಿ ವಿವಿಧ ರೀತಿಯ ಪ್ರತಿಭೆಗಳನ್ನು ಕಾಣ್ತಾ ಇರ್ತೀವಿ. ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿಯೂ ಕೂಡ ಅವರದೇ ಆದಂತಹ ಒಂದು ವಿಶೇಷವಾದ ಕೌಶಲ್ಯತೆ ಅಡಗಿರುತ್ತೆ. ಅದನ್ನು ಹೊರತರಲಿಕ್ಕೆ ಬೇರೆ ಬೇರೆ ಅವಕಾಶಗಳು, ಪ್ರೈವೇಟ್ ಸ್ಕೂಲಲ್ಲಾದರೆ ಸ್ಕೂಲ್ ಡೇ, ರಿಯಾಲಿಟಿ ಶೋಗಳು ಬೇರೆ ಬೇರೆ ಥರ ಭಾಗವಹಿಸ್ತಾ ಇರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಈ ಪ್ರತಿಭಾ ಕಾರಂಜಿ ಒಂದೇ ಮಕ್ಕಳಿಗೆ ಇರುವಂತಹ.
ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಎಲ್ಲ ಉಪ ಇಲಾಖೆಗಳ ಅಧಿಕಾರಿಗಳು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರಾದ ದಿನೇಶ್ ಎಚ್ಎಲ್, ಹರೀಶ್ ಲೋಹಿತ್, ವೀರನಗೌಡ, ಗಂಗರಾಜು ಇನ್ನಿತರರು ಉಪಸ್ಥಿತರಿದ್ದರು.